ಇಳಕಲ್ ಕೋ-ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಇಳಕಲ್ ನಿರ್ದೇಶಕ ಮಂಡಳಿಯ ಚುನಾವಣೆ 2025 ರಂದು ನಡೆಯಲಿದ್ದು, ಮಾನ್ಯ ಗೌರವಾನ್ವಿತ ಷೇರುದಾರ ಪ್ರಭುಗಳಿಗೆ ಶ್ರೀ ಪವಾಡಪ್ಪ ಬಸಪ್ಪ ಚಲವಾದಿ ಅವರು ಮಾಡುವ ನಮಸ್ಕಾರಗಳು. ನಮ್ಮ ಆತ್ಮೀಯ ಷೇರುದಾರ ಪ್ರಭುಗಳೇ, ಇದೇ ದಿನಾಂಕ ಜನವರಿ 5, 2025 ರಂದು ನಮ್ಮ ಇಳಕಲ್ ನಗರದ ಹೆಮ್ಮೆಯ ಪ್ರತಿಷ್ಠಿತ ಹಣಕಾಸು ಸಂಸ್ಥೆಯಾದ ಇಳಕಲ್ ಕೋ ಆಪರೇಟಿವ್ ಬ್ಯಾಂಕ್ ಲಿಮಿಟೆಡ್ ಇಳಕಲ್ 2024-25ನೇ ಸಾಲಿನ ನಿರ್ದೇಶಕ ಮಂಡಳಿಯ ಚುನಾವಣೆಯು ನಡೆಯಲಿದ್ದು, ನಾನು ಶ್ರೀ ಪವಾಡಪ್ಪ ಬಸಪ್ಪ ಚಲವಾದಿ ಪರಿಶಿಷ್ಟ ಜಾತಿ ಎಸ್ಸಿ ಮೀಸಲು ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ. ಷೇರುದಾರ ಪ್ರಭುಗಳು ತಮ್ಮ ಅಮೂಲ್ಯವಾದ ಮತಗಳನ್ನು ನೀಡಿ ಪ್ರಚಂಡ ಬಹುಮತದಿಂದ ವಿಜಯಶಾಲಿಯನ್ನಾಗಿ ಮಾಡಿ, ತಮ್ಮ ಸೇವೆ ಮಾಡುವ ಸದಾವಕಾಶ ನೀಡಬೇಕಾಗಿ ತಮ್ಮಲ್ಲಿ ವಿನಯಪೂರ್ವಕ ವಿನಂತಿಸಿಕೊಳ್ಳುತ್ತಿದ್ದೇನೆ. ತಮ್ಮ ಸೇವೆಯ ಆಕಾಂಕ್ಷಿ ಶ್ರೀ ಪವಾಡಪ್ಪ ಬಸಪ್ಪ ಚಲವಾದಿ.